ಲಾಸ್ಟ್ ಸೀಸನಲ್ಲೂ ಕೂಡ ವರ್ತೂರವರು ಆಚೆ ಬರ್ತಾರೆ. ಆಚೆ ಬಂದಾಗ ಒಂದು ಇನ್ಸಿಡೆಂಟ್ನ ತುಂಬಾ ನಿಗೂಢವಾಗಿ ಗುಪ್ತತೆಯಿಂದ ಕಾಡಿ ಇಟ್ಕೊಂಡಿರ್ತಾರೆ. ಯಾಕೆ ಹೇಳಿದ್ರಿ, ನಿಮ್ಗೆ ಯಾಕೆ ಬೇಕಿತ್ತು, ನೀವು ಹೋದಷ್ಟು ಮಾತ್ರ ಮಾಡ್ಕೊಂಡ್ ಬರ್ಬೇಕಿತ್ತು ಅಂತ ಹೇಳಿ. ಅಂದ್ರೆ ಆ ಹೇಳುವಂಥ ಸಿಚುವೇಶನ್ ಬೇಕಿತ್ತಾ ಅಂತ.
ಅದು ನನ್ನ ಆಟ ನೋಡಿ. ನ ಇದು ಪ್ರೋಟೋಕಾಲು ಮತ್ತೊಂದು ಮಗದೊಂದು ಅನ್ನೋದು ನನಗೆ ಮತ್ತೆ ಗೊತ್ತಾಗಿರೋದು ಆಯಿತಾ.
ಹ್ಮ್
ಅದಕ್ಕಿಂತ ಮುಂಚೆ ಏನೂ ಗೊತ್ತಾಗಿರಲಿಲ್ಲ. ನೀವಾಗೇ ಬಂದು ಕೇಳ್ತೀರಿ, ನೀವಾಗೇ ಬಂದು ಕೇಳಿದ್ಮೇಲೆ ನಾನು ಹೇಳಿದ್ಮೇಲೆ ಅದನ್ನು ತೊಗೊಂಡು ಮತ್ತೆ ನೀವು ಚರ್ಚೆ ಮಾಡ್ತೀರಿ, ಆಮೇಲೆ ಬೇಕಿತ್ತಂತ ನನ್ನ ಹತ್ರ ಕೇಳಿದ್ರೆ ಏನು ಪ್ರಯೋಜನ ಅಲ್ವಾ?
ಹ್ಮ್ ಹ್ಮ್
ಈಗ ನನ್ನ ಹತ್ರ ನೀವೇನು ಕೂತ್ಕೊಂಡು ಮಾತಾಡ್ತೀರಿ, ನೀವೇನು ನಿಮ್ಗೆ ಇಷ್ಟ ಇಲ್ಲ ಅಂದರೆ ಎದ್ದೋಗಿ ಅಷ್ಟೇ, ಮುಗೀತು ಅಲ್ವಾ? ನಾನು ಅದನ್ನು ಅಷ್ಟೇ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಮ್
ನೀವು ನೀವು ಕೇಳಿಸ್ಕೊಂಡು ನೀವು ಮಾತಾಡಿ ಆಮೇಲೆ ಅದನ್ನು ಹೇಳೋದ್ರಲ್ಲಿ ಅರ್ಥ ಇಲ್ಲ ಅಂತ ಅಂದ್ಕೊಳ್ತೀನಿ ನಾನು.
ಓಕೆ, ಆ ಥರ ಕೇಳಿದ್ದಿದ್ದೆ ಅವರು ಬಂದು ನಿಮ್ಮ ಹತ್ರ ನೀವು ಆಚೆ ಬಂದಾಗ?
ಹಾಂ, ಅವ್ರು ಕೇಳಿದ್ದನ್ನೇ ಸುದೀಪ್ ಸರ್ ವೀಕೆಂಡಲ್ಲಿ ಹೇಳ್ತಾರೆ. ಗೊತ್ತಿಲ್ಲ ಅದು ಟೆಲಿಕಾಸ್ಟ್ ಆಗಿದೆಯೋ ಇಲ್ವೋ ಅಂತ. ಎಪಿಸೋಡ್ ಹತ್ತತ್ರ ಮೂರಿಂದ ನಾಲ್ಕು ಅವರ್ ನಡೆದಿದೆ.
ಹ್ಮ್
ಸೊ ಅದರಲ್ಲಿ ಒಂದೂವರೆ ಎರಡು ಗಂಟೆ ಎಷ್ಟು ಹಾಕಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಆದ್ರೆ ಕೇಳಿದೆ, ನೀವೆಲ್ಲ ಯಾಕೆ ಕೇಳಿದ್ರಿ ಅನ್ನೋದನ್ನು ಹೇಳಿದ್ದಾರೆ. ನೀವುಗಳು ಕೇಳಿದ ತಪ್ಪು, ನೀವುಗಳು ಕೇಳಿ ತಪ್ಪು ಮಾಡಿ ಆಮೇಲೆ ಇದನ್ನು ಇದು ಮಾಡಿ ಪ್ರಯೋಜನ ಇಲ್ಲ ಅಂತಲೂ ಸುದೀಪ್ ಸರ್ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಅದು ಅವರವರಿಗೆ ಬಿಟ್ಟಿದ್ದು ಅಂತ, ತಗೊಳ್ಳೋದು ಬಿಡೋದು ಅವ್ರವ್ರಿಗೆ ಬಿಟ್ಟಿದ್ದು. ನಾನು ಅವತ್ತೇನು ಹೇಳಿದ್ದೆ ಅದನ್ನು ನೆಕ್ಸ್ಟ್ ವೀಕೆಂಡ್ಗಳಲ್ಲಿ ಸುದೀಪ್ ಸರ್ ಹೇಳೋದಕ್ಕೆ ಶುರು ಮಾಡಿದ್ರಲ್ಲ.
ಹ್ಮ್ ಹೌದು.
ನಾನೇನು ಇಲ್ಲದೆ ಇರೋದನ್ನ ಹೇಳಲಿಲ್ಲ, ನಾನೇನು ತುಂಬ ಬೇಗ ಹೇಳಿದ್ದನ್ನು ನೆಕ್ಸ್ಟ್ ವೀಕೆಂಡ್ಗಳಲ್ಲಿ ತುಂಬ ಲೇಟಾಗಿ, ಫ್ಯಾಮಿಲಿ ರೌಂಡ್ಗಳಲ್ಲಿ ತುಂಬ ಲೇಟಾಗಿ ಬರೋದಕ್ಕೆ ಶುರುವಾಯಿತು.
ಹ್ಮ್.
ಅಲ್ಲಿಗೆ ನಾನು ಹೇಳಿದ್ದಂತೂ ಸತ್ಯ ಅನ್ನೋದು ಎಲ್ಲರಿಗೂ ಗೊತ್ತು.